ರೈತರಿಗಾದಂತಹ ಸಮಸ್ಯೆಯನ್ನ ಹೊತ್ತು ನಿಮ್ಮೆದುರಿಗೆ ಬಂದಿದ್ದೀವಿ. ಬರದಿಂದ ಕಂಗೆಟ್ಟು ಹೋಗಿದ್ದಾರೆ ರೈತ. ಆದ್ರೆ ಇದರ ಮಧ್ಯೆ ಈಗ ಬಿತ್ತನೆ ಬೀಜದ ಬೆಲೆ ಏರಿಕೆಯ ಬರೆ ಅವರ ಮೇಲಿರುವಂಥದ್ದು. ಒಂದ್ ಕಡೆ ಮಾನ್ಸೂನ್ ಜೊತೆಗೆ ಜೂಜಾಟ, ಮತ್ತೊಂದ್ ಕಡೆ ರೈತರನ್ನ ಸರ್ಕಾರ ಹಾಗಿದ್ರೆ ಸಂಕಷ್ಟಕ್ಕೆ ದೂಡ್ತಾ. ಸರ್ಕಾರ ಮತ್ತು ಅಧಿಕಾರಿಗಳ ಕಣ್ಣು ತೆರೆಸುತ್ತೆ ಈ ಸುದ್ದಿ. ಬರದಿಂದ ಕಂಗೆಟ್ಟ ರೈತನ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಿದೆ ಸರ್ಕಾರ, ಬಿತ್ತನೆ ಬೀಜದ ಬೆಲೆ ಏರಿಕೆಯ ಮೂಲಕ. ಸುವರ್ಣ ನ್ಯೂಸ್ನಲ್ಲಿ ಅನ್ನದಾತನ ಆಕ್ರಂದನದ ಕಥೆ. ಒಂದ್ ಕಡೆ ಮಾನ್ಸೂನ್ ಜೊತೆಗೆ ಜೂಜಾಟ, ಪ್ರಕೃತಿ ಕೂಡ ಪೂರಕವಾಗಿಲ್ಲ ರೈತನಿಗೆ, ಸರ್ಕಾರವೂ ಕೂಡ ಸಹಕಾರ ಕೊಡ್ತಾ ಇಲ್ಲ. ಇದು ರೈತನನ್ನ ಭಾರೀ ಸಂಕಷ್ಟಕ್ಕೆ ದೂಡ್ತಾ ಇದೆ. ಅನ್ನದಾತನ ಆಕ್ರಂದನದ ಕಥೆ ಇಲ್ಲಿದೆ. ಬಿತ್ತನೆ ಬೀಜದ ಬೆಲೆ ಏರಿಕೆಯ ಬರೆ ರೈತನನ್ನ ಕಾಡ್ತಾ ಇದೆ. ಸರ್ಕಾರ ಮತ್ತು ಅಧಿಕಾರಿಗಳ ಕಣ್ಣು ತೆರೆಸುವಂತಹ ಸುದ್ದಿ ಇದು. ಮೊದಲೇ ಪ್ರಕೃತಿಯ ಮುನಿಸಿನಿಂದಾಗಿ ರೈತ ಕಂಗೆಟ್ಟಿದ್ದಾನೆ. ಆತನಿಗೆ ಸಹಕಾರ ಕೊಡಬೇಕಾದಂತಹ ಸರ್ಕಾರ ಗಾಯದ ಮೇಲೆ ಬರೆ ಎಳಿತಾ ಇದೆ. ಬಿತ್ತನೆ ಬೀಜದ ಬೆಲೆ ಏರಿಕೆಯ ಬರೆ ರೈತನನ್ನ ಕಾಡ್ತಾ ಇದೆ.
ಇನ್ನು ಬಿತ್ತನೆ ಬೀಜ ಖರೀದಿಗೆ ಮುಂದಾದಂತಹ ರೈತರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ರಾಜ್ಯದಲ್ಲಿ ಬಿತ್ತನೆ ಬೀಜದ ದರ 60% ಹೆಚ್ಚಳ ಆಗಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಬಿತ್ತನೆ ಬೀಜ ಬಲು ದುಬಾರಿಯಾಗಿದೆ. ರೈತರಿಗೆ ಕೈಗೆಟುಕುವ ದರದಲ್ಲಿ ಬಿತ್ತನೆ ಬೀಜ ಸಿಗ್ತಾ ಇಲ್ಲ. ದರ 60% ಹೆಚ್ಚಳ ಆಗಿದೆ. ಕಳೆದ ವರ್ಷಕ್ಕಿಂತ ಹೆಚ್ಚಳ ಆಗಿರೋದ್ರಿಂದಾಗಿ ಈಗ ರೈತರು ಕಂಗಾಲಾಗಿದ್ದಾರೆ. ಸೋಯಾಬೀನ್, ತೊಗರಿ, ಮೆಕ್ಕೆಜೋಳ, ಹತ್ತಿ, ಹೆಸರು, ಜೋಳ, ಭತ್ತ ಸೇರಿ ಎಲ್ಲ ಬೀಜದ ದರವೂ ಸಹ ಏರಿಕೆಯಾಗಿದೆ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ತಾ ಇರುವಂತಹ ಅನ್ನದಾತರಿಗೆ ಈಗ ಶಾಕ್. ಯಾಕಂದ್ರೆ ಬೆಲೆ ಏರಿಕೆಯನ್ನ ನೋಡಿ, ಆ ಬೆಲೆಗಳನ್ನ ಕೇಳ್ತಾ ಇದ್ದಂತೆ ರೈತರು ಶಾಕ್ ಆಗಿದ್ದಾರೆ. ವಿವಿಧ ಕಂಪನಿಗಳ ಬೀಜದ ಬೆಲೆಯಲ್ಲಿ ಭಾರಿ ಏರಿಕೆ ಆಗಿದೆ. ಸತತ 2 ವರ್ಷದ ಬರದಿಂದ ಕಂಗೆಟ್ಟಿದ್ದಂತಹ ರೈತರು ಈ ಬಾರಿ ನಾರು ಒಳ್ಳೆ ಬೆಳೆ ಬೆಳೆಯೋಣ ಅಂತ ಮುಂದಾದ್ರೆ ಈಗ ಬಿತ್ತನೆ ಬೀಜಗಳ ಬೆಲೆ ಏರಿಕೆ ಆಗಿದೆ. 60% ಹೆಚ್ಚಳ ಆಗಿರೋದ್ರಿಂದಾಗಿ ರೈತರು ಈಗ ಕಂಗಾಲಾಗಿದ್ದಾರೆ. ಮಳೆ ಇರ್ಲಿಲ್ಲ ಅಂತ ಹೇಳಿ ಬೇಸರದಲ್ಲಿದ್ರು, ಈಗ ಮಳೆ ಇದ್ರೂ ಸಹ ಬಿತ್ತನೆ ಬೀಜದ ಬೆಲೆ ಹೆಚ್ಚಳ ಆಗಿದೆ.
ಎಸ್, ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ತಾ ಹೋದ್ರೆ, ಗದಗದಲ್ಲಿ ಗಮನಿಸ್ತಾ ಹೋದ್ರೆ ಹೆಸರು ಕಳೆದ ವರ್ಷ 125 ರೂಪಾಯಿ ಇತ್ತು, ಈ ವರ್ಷ 186 ರೂಪಾಯಿ, ಅಂದ್ರೆ 61 ರೂಪಾಯಿ ವ್ಯತ್ಯಾಸ ಆಗಿದೆ. ಬಿತ್ತನೆ ಬೀಜ ಎಷ್ಟು ದುಬಾರಿಯಾಗಿದೆ ಅನ್ನೋದರ ರೇಟ್ ಇಲ್ಲಿದೆ. ತೊಗರಿ 130 ಇದ್ದದ್ದು 179, ಅಂದ್ರೆ 49 ರೂಪಾಯಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಜೋಳ ಕೂಡ ಅಷ್ಟೇ, 97 ಇದ್ದದ್ದು 142, 45 ರೂಪಾಯಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಬಿತ್ತನೆ ಬೀಜ ಎಷ್ಟು ದುಬಾರಿಯಾಗಿದೆ ಅನ್ನೋದಕ್ಕೆ ಸಾಕ್ಷಿ ಈ ದರಪಟ್ಟಿ.
ಪ್ರತಿ ಕೆಜಿಯ ದರ ನಾವೀಗ ನಿಮ್ಮೆದುರಿಗಿಡ್ತಾ ಇರುವಂತದ್ದು. ಗದಗದಲ್ಲಿ ಹೇಗಿದೆ ಇರುವಂತ ಪರಿಸ್ಥಿತಿ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. 60% ಹೆಚ್ಚಳ ಆಗಿದೆ.
ಇನ್ನು ಬಳ್ಳಾರಿಯಲ್ಲಿ ಬಿತ್ತನೆ ಬೀಜದ ದರವನ್ನ ನೋಡ್ತಾ ಹೋಗೋದಾದ್ರೆ ಬಿತ್ತನೆ ಬೀಜದ ಪ್ರತಿ ಕೆಜಿಗೆ ಭತ್ತಕ್ಕೆ 46 ರೂಪಾಯಿ ಇತ್ತು ಕಳೆದ ವರ್ಷ, ಈ ವರ್ಷ 64 ರೂಪಾಯಿ ಆಗಿದೆ, 18 ರೂಪಾಯಿ ಹೆಚ್ಚಳ ಆಗಿದೆ. ಹತ್ತಿ 1880 ರೂಪಾಯಿ ಇತ್ತು, ಈ ಸಲ 3111 ರೂಪಾಯಿ, 1231 ರೂಪಾಯಿ ಹೆಚ್ಚಳ ಆಗಿದೆ. ಈಗ ಬಳ್ಳಾರಿಯಲ್ಲಿ ರೈತರು ಶಾಕಿಗೆ ಎದುರಾಗಿರೋದಕ್ಕೆ ಇದೇ ಕಾರಣ ಆಗಿರೋದು. ಇಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಆಗಿದೆ. ಕಳೆದ ವರ್ಷ ಮತ್ತೆ ಈ ವರ್ಷ ರೇಟನ್ನ ನೋಡ್ತಾ ಇದ್ರೆ ಎಷ್ಟರ ಪ್ರಮಾಣದಲ್ಲಿ ವ್ಯತ್ಯಾಸ ಆಗಿದೆ ಅಂತ ನೋಡ್ತಾ ಇದ್ದೀರಾ. ಭತ್ತ ಹಾಗೆ ಹತ್ತಿಯ ಬಿತ್ತನೆ ಬೀಜದ ಬೆಲೆ ಸಾಕಷ್ಟು ಏರಿಕೆಯಾಗಿದೆ. ಇದು ಬಳ್ಳಾರಿಯಲ್ಲಿ ಬಿತ್ತನೆ ಬೀಜದ ಬೆಲೆ ಏರಿಕೆ ಆಗಿರುವಂತಹ ಪಟ್ಟಿ.
ಎಸ್, ಇನ್ನು ಮುಂದೆ ವಿಜಯಪುರದ ಚಿತ್ರಣ ಗಮನಿಸ್ತಾ ಹೋದ್ರೆ ಪ್ರತಿ ಕ್ವಿಂಟಾಲ್ ತೊಗರಿ ಕಳೆದ ವರ್ಷ 650 ಇದ್ದದ್ದು ಈ ವರ್ಷ 890, ಅಂದ್ರೆ 240 ರೂಪಾಯಿ ಹೆಚ್ಚಳ ಆಗಿದೆ. ಮೆಕ್ಕೆಜೋಳ 1625 ಇದ್ದದ್ದು 1770 ಆಗಿದೆ. 145 ರೂಪಾಯಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಈ ರೀತಿ ದುಬಾರಿ ಆದ್ರೆ ರೈತ ಎಲ್ಲಿಗೆ ಹೋಗೋದು? ಮೊದಲೇ ಪ್ರಕೃತಿ ಸಾಥ್ ಕೊಡ್ತಿಲ್ಲ, ಈಗ ಸರ್ಕಾರ ಕೂಡ ಸಹಕಾರ ಕೊಡದೇ ಇರುವಂತಹ ಪರಿಣಾಮ ಬಿತ್ತನೆ ಬೀಜ ಭಾರಿ ದುಬಾರಿಯಾಗಿ ಕೈ ಸುಟ್ಟುಕೊಳ್ಳುವ ಪರಿಸ್ಥಿತಿ ರೈತನ ಪಾಲಿಗೆ. ವಿಜಯಪುರದ ಚಿತ್ರಣ ನೋಡ್ತಾ ಇದ್ದೀವಿ, ತೊಗರಿ ಮೆಕ್ಕೆಜೋಳದ ದರದ ವ್ಯತ್ಯಾಸವನ್ನ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ಎಲ್ಲೆಲ್ಲಿ ಯಾವ ರೀತಿಯಾದಂತಹ ಚಿತ್ರಣ ಇದೆ ಅನ್ನೋದನ್ನ ತಿಳಿಸೋದಕ್ಕೆ ನಮ್ಮ ರಿಪೋರ್ಟರ್ಸ್ ಬೇರೆ ಬೇರೆ ಕಡೆಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಗದಗದಿಂದ ಗಿರೀಶ್, ಬಳ್ಳಾರಿಯಿಂದ ನರಸಿಂಹಮೂರ್ತಿ ಹಾಗೆ ವಿಜಯಪುರದಿಂದ ಷಡಕ್ಷರಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಬಳ್ಳಾರಿಯ ಚಿತ್ರಣ ಪಡೆಯೋದಾದ್ರೆ ನರಸಿಂಹಮೂರ್ತಿ, ಮೊದಲೇ ಪ್ರಕೃತಿ ಬಹಳ ದೊಡ್ಡ ಕಂಗೆಡಿಸ್ಬಿಟ್ಟಿದೆ ರೈತರನ್ನ, ಅದರ ಜೊತೆಗೆ ಸರ್ಕಾರವೂ ಕೂಡ ಸಹಕಾರ ಕೊಡದೆ ಹೋದ್ರೆ ರೈತ ಎಲ್ಲಿಗೆ ಹೋಗ್ಬೇಕು? ಬಳ್ಳಾರಿ ಚಿತ್ರಣ ಕೊಡೋದಾದ್ರೆ ಎಷ್ಟು ದರದಲ್ಲಿ ವ್ಯತ್ಯಾಸ ಆಗಿದೆ? ಬಿತ್ತನೆ ಬೀಜ ಬೆಲೆ ಏರಿಕೆಯಾಗಿರುವಂಥದ್ದು ರೈತನ ಪಾಲಿಗೆ ಎಂತಹ ಸಂಕಷ್ಟ ತಂದೊಡ್ಡಿದೆ ಅಂತ.
ಪ್ರತಿಮಾ, ಬಳ್ಳಾರಿಯಲ್ಲಿ ಪ್ರಮುಖವಾಗಿ ಹತ್ತಿ, ಮೆಣಸಿನಕಾಯಿ ಮತ್ತು ಭತ್ತವನ್ನ ಪ್ರಮುಖವಾಗಿ ಬೆಳೀತಾರೆ. ಆದ್ರೆ ಈ ಮೂರು ಬೀಜಗಳ ಬೆಲೆ ಇದೀಗ 40ರಿಂದ 50% ಜಾಸ್ತಿ ಆಗಿದೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಬರದ ನಾಡು, ಬಿಸಿಲ ನಾಡು ಅಂತ ಪ್ರಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಬಳ್ಳಾರಿಯಲ್ಲಿ ಮಳೆ ಬರ್ತಕ್ಕಂಥ ಪ್ರಮಾಣವೇ ಕಡಿಮೆ. ಹೀಗಾಗಿ ನಾವು ಮಲೆನಾಡಿನಲ್ಲಿ ಮಳೆ ಬರ್ತಕ್ಕಂಥ ಮಳೆಯಿಂದ ತುಂಗಭದ್ರಾ ಜಲಾಶಯ ಏನ್ ತುಂಬುತ್ತೆ, ಅದರ ಕೆಳಭಾಗದಲ್ಲಿ ನೀರು ಬರ್ತಕ್ಕಂಥ ಕಾಲುವೆಗಳ ಮೂಲಕ ನೀರು ಬರ್ತೇವೆ, ಅದರಿಂದನೇ ನಾವು ಇಲ್ಲಿರ್ತಕ್ಕಂಥ ಬೆಳೆಯನ್ನು ಬೆಳೀತಕ್ಕಂಥದ್ದು ವಾಡಿಕೆ. ಆದ್ರೆ ಕಳೆದ ಬಾರಿ ಮುಂಗಾರು ಮಳೆ ಮುನಿಸಿಕೊಂಡಂತ ಹಿನ್ನೆಲೆಯಲ್ಲಿ ಕೇವಲ ಒಂದು ಬೆಳೆಗೆ ಮಾತ್ರ ಒಂದಷ್ಟು ನೀರು ಹರಿತು. ಆದ್ರೆ ಎರಡನೇ ಬೆಳೆ ಅಂದ್ರೆ ಹಿಂಗಾರು ಬೆಳೆ ಏನಿತ್ತು ಸಂಪೂರ್ಣವಾಗಿ ಈ ಭಾಗದಲ್ಲಿ ರೈತರು ಬಿತ್ತನೆ ಕೂಡ ಮಾಡಲಿಲ್ಲ, ಸಾಕಷ್ಟು ನಷ್ಟವೂ ಕೂಡ ಆಯ್ತು. ಇನ್ನೇನು ಈ ಬಾರಿ ಏನು ಅವಧಿಗಿಂತ ಮುಂಚೆ ಮುಂಗಾರು ಮಳೆ ಬರ್ತಾ ಇದೆ, ಒಂದಷ್ಟು ಜಲಾಶಯ ತುಂಬುವಂತ ನಿರೀಕ್ಷೆ ಇದೆ. ಆಮೇಲೆ ನಮ್ಮ ಭಾಗದಲ್ಲಿ ಕೂಡ ಮಳೆ ಹೆಚ್ಚಾಗದೇ ಇದ್ರು ವಾತಾವರಣ ಒಂದಷ್ಟು ತಂಪಾಗಿದೆ. ಹೀಗಾಗಿ ಬಿತ್ತನೆ ಬೀಜ ಮಾಡಿ ಬಿತ್ತುವಂತ ಸಕಾಲವಾಗಿದೆ ಅನ್ನೋಂತ ಒಂದು ಮಾಹಿತಿಯ ಮೇರೆಗೆ ಸಾಕಷ್ಟು ರೈತರು ರೈತ ಸಂಪರ್ಕ ಕೇಂದ್ರ ಮತ್ತು ಫರ್ಟಿಲೈಸರ್ ಶಾಪ್ಗಳ ಹತ್ರ ಏನು ಬೀಜವನ್ನು ಖರೀದಿ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಬೀಜದ ದರನ ಕೇಳಿ ಒಂದಷ್ಟು ಶಾಕ್ ಆಗ್ತಾರೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ ವರ್ಷ ಮೆಣಸಿನಕಾಯಿ 40ರಿಂದ 45 ಸಾವಿರ ರೂಪಾಯಿ ಕೆಜಿ ಇತ್ತಂದ್ರೆ ಮೆಣಸಿನಕಾಯಿ ಬೀಜ ಈ ಬಾರಿ ಹತ್ರ ಹತ್ರ 50,000 ಈಗಾಗಲೇ ದಾಟಿದೆ. ಕಳೆದ ಬಾರಿ ಕೊನೆ ಟೈಮಲ್ಲಿ ಅಂದ್ರೆ ಆರಂಭದಲ್ಲಿ 45,000 ಇದ್ದಿದ್ದು ಕೊನೆ ಕೊನೆಗೆ ಆ ಬ್ಲಾಕ್ ಅಲ್ಲಿ 60ರಿಂದ 65 ಸಾವಿರಕ್ಕೆ ಮಾರಾಟವಾಯಿತು. ಆದ್ರೆ ಈ ಬಾರಿ ಆರಂಭದಲ್ಲೇ 50,000 ಗಡಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮೆಣಸಿನಕಾಯಿ ಬೆಳೀತಕ್ಕಂಥ ಬೆಳೆಗಾರರಿಗೆ ಒಂದಷ್ಟು ಆತಂಕ ಎದುರಾಗಿದೆ. ಹೀಗಾಗಿ ಅವರು ಬೇರೆ ಬೇರೆ ಬೆಳೆಯತ್ತ ಮುಖ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಾಗ್ತದೆ. ಇದ್ರ ಜೊತೆಗೆ ಅಂತಂದ್ರೆ ನಮ್ಮಲ್ಲಿ ಪ್ರಮುಖವಾಗಿ ಭತ್ತವನ್ನೇ ನಂಬಿಟ್ಕೊಂಡಿರ್ತಕ್ಕಂಥ ಹಲವಾರು ಜನರಿದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಭತ್ತವನ್ನೇ ಬಹಳಷ್ಟು ಬೆಳೀತಾರೆ. ಆದ್ರೆ ಭತ್ತವು ಕೂಡ ಈ ಬಾರಿ ಒಂದು ಪ್ಯಾಕೆಟ್ಗೆ ಅಂದ್ರೆ 1100ರಿಂದ 1150 ಇತ್ತು ಕಳೆದ ಬಾರಿ. ಅದು ಈ ಬಾರಿ 1500ರಿಂದ 1600ಕ್ಕೆ ಒಂದು ಪ್ಯಾಕೆಟ್ ಭತ್ತದ ಬೀಜ ಬರ್ತಾ ಇದೆ. ಹೀಗಾಗಿ ಎಲ್ಲದರಲ್ಲೂ ಕೂಡ ಹೆಚ್ಚು ಹೆಚ್ಚು ದರ ಆಗ್ತಿದೆ.
ಓಕೆ
ಹತ್ತಿ ಬೆಲೆಯಲ್ಲಿ ಕೂಡ ಸಾಕಷ್ಟು ಏರಿಕೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಪ್ರಮುಖ ಬೆಳೆಗಳನ್ನು ಬಿಟ್ಟು ಬೇರೆ ಬೆಳೆಗಳತ್ತ ಮುಖ ಮಾಡಿದ್ರೆ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ರೈತರು ಚಿಂತನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದ್ ಕಡೆ ಮಳೆ ಕೈ ಕೊಟ್ಟಿದೆ, ಮತ್ತೊಂದ್ ಕಡೆ ಆ ಬೀಜದ ದರ ಹೆಚ್ಚಾಗಿರ್ತಕ್ಕಂಥದ್ದು ಬಳ್ಳಾರಿ ರೈತರಿಗೆ ಒಂದಷ್ಟು ಆತಂಕವಾಗಿದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಪ್ರತಿಮಾ.
ಓಕೆ ನರಸಿಂಹಮೂರ್ತಿ, ಇನ್ನ ವಿಜಯಪುರದಲ್ಲೂ ಸಹ ಬಿತ್ತನೆ ಬೀಜದ ಬೆಲೆ ಏರಿಕೆ ಆಗಿದೆ. ಷಡಕ್ಷರಿ, ವಿಜಯಪುರದಲ್ಲಿ ರೈತರು ಏನ್ ಹೇಳ್ತಾರೆ? ಖಂಡಿತವಾಗ್ಲೂ ಸಹ ಶಾಕ್ ಆಗಿರುತ್ತೆ. ಯಾಕಂದ್ರೆ ಸುಮಾರು ತೊಗರಿಗೆ 890 ರೂಪಾಯಿ ಆಗಿದ್ರೆ ಈಗ ಮೆಕ್ಕೆಜೋಳಕ್ಕೆ 1770 ರೂಪಾಯಿ ಆಗಿದೆ. ಹಾಗಾಗಿ ಸಹಜವಾಗಿ ತೊಂದರೆ ಅನುಭವಿಸ್ತಾರೆ ರೈತರು. ರೈತರು ಏನ್ ಹೇಳ್ತಾರೆ? ಸದ್ಯಕ್ಕೆ ದರಗಳು ಯಾವ ರೀತಿಯಾಗಿ ಏರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಪ್ರಗತಿ, ವಿಜಯಪುರ ಅಂದ ತಕ್ಷಣ ಬರದ ಜಿಲ್ಲೆ. ಕಳೆದ 2 ವರ್ಷಗಳಿಂದಲೂ ಸಹ ಇಲ್ಲಿ ಸರಿಯಾದಂತ ಮಳೆಯಾಗಿಲ್ಲ. ಕಳೆದ ವರ್ಷ ಅಂತೂ ಮಳೆಯೇ ಆಗಿಲ್ಲ. ಈ ರೀತಿಯಾದ ಪರಿಸ್ಥಿತಿ ಇದೆ. ಈ ನಡುವೆ ಬೀಜದ ದರ ಏನ ಹೆಚ್ಚಿಗೆ ಆಗಿದೆ, ಇದು ರೈತರಿಗೆ ಒಂದು ಕಡೆಗೆ ಶಾಕ್ ಅನ್ನು ಉಂಟು ಮಾಡಿರುವಂತದ್ದು. ಅದರಲ್ಲೂ ವಿಜಯಪುರದಲ್ಲಿ 10 ಲಕ್ಷ ಹೆಕ್ಟರ್ನಷ್ಟು ಕೃಷಿ ಭೂಮಿ ಇದೆ. ಇದರಲ್ಲಿ 4 ಲಕ್ಷ ಹೆಕ್ಟರ್ನಷ್ಟು ಪ್ರದೇಶದಲ್ಲಿ ಸಂಪೂರ್ಣವಾಗಿ ತೊಗರಿಯನ್ನೇ ಬೆಳೆಯಲಾಗುತ್ತೆ. ತೊಗರಿ ಬಹಳ ಪ್ರಮುಖವಾದಂತ ಬೆಳೆ ವಿಜಯಪುರದಲ್ಲಿ. ಇದರ ಬೀಜವನ್ನ ಖರೀದಿ ಮಾಡೋದಕ್ಕೂ ಸಾಕಷ್ಟು ಕಾಂಪಿಟೇಷನ್ ಇರುತ್ತೆ. ಅಂದ್ರೆ ಬೀಜ ಬೇಕು ನಮಗೆ, ಇದನ್ನ ನಾವು ಬಿತ್ತೀವಿ ಮಾಡ್ತೀವಿ ಅಂತೇಳಿ. ಆದ್ರೆ ಈ ಬಾರಿ ನೋಡೋದಾದ್ರೆ ಬೀಜದ ದರ ಏನಂತಂದ್ರೆ ಸಾಕಷ್ಟು ಏನಂತಂದ್ರೆ ಹೆಚ್ಚಾಗಿರುವಂತದ್ದು. ಕೇವಲ 560 ರೂಪಾಯಿ ಇತ್ತು. ಆದ್ರೆ ಈಗ ನೋಡ್ತಾ ಇದ್ರೆ 890ರವರೆಗೂ ಕೂಡ, ಆದ್ರೆ ಅದಕ್ಕಿಂತ ಜಾಸ್ತಿ ರೇಟ್ಗೂ ಕೂಡ ಈ ಬಾರಿ ಏನಂತಂದ್ರೆ ತೊಗರಿ ಬೀಜ ಬಂದಿದೆ. ಹೀಗಾಗಿ ಏನಂತಂದ್ರೆ ತೊಗರಿ ಬೆಳಿತಕ್ಕಂಥ ರೈತರಲ್ಲಿ ಸಾಕಷ್ಟು ಏನಂದ್ರೆ ಶಾಕ್ ಉಂಟಾಗಿರುವಂತದ್ದು. ಈ ಬಾರಿ ಹೇಗಪ್ಪ ಅನ್ನೋಂಥದ್ದು ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಮತ್ತೊಂದು ಕಡೆಗೆ ನಾವು ಇಲ್ಲಿ ಲೆಕ್ಕಾಚಾರದ ನೋಡೋದ್ರ ಬಹುಪಾಲು 4 ಲಕ್ಷ ಹೆಕ್ಟೇರ್ನ ಪ್ರದೇಶದಲ್ಲಿ ತೊಗರಿ ಬೆಳೀತಾ ಇರೋದ್ರಿಂದಾಗಿ ತೊಗರಿ ಬೀಜ ಏನಂತಂದ್ರೆ ರೈತರಿಗೆ ಸುಲಭ ದರದಲ್ಲಿ ಸಿಕ್ಕರೆ ಅವರಿಗೆ ಅನುಕೂಲ. ಮತ್ತೊಂದು ಕಡೆಗೆ ಕಳೆದ 2 ವರ್ಷಗಳಿಂದ ಇಲ್ಲಿ ಬರದ ಛಾಯೆ ಇದೆ. ಅದರಲ್ಲೂ ಸಹ ಬಿತ್ತನೆಗೂ ಸಾಕಷ್ಟು ತೊಂದರೆಗಳಿದಾವೆ. ಒಂದು ಕಡೆಗೆ ನೀರ್ ಬೇಕಾಗತ್ತೆ, ನೀರಿನ ಸಂಗ್ರಹ ಹೊಂಡಗಳಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತೊಂದು ಕಡೆಗೆ ಬೇರೆ ಬೇರೆಯಾದಂತ ನೀರಿನ ಮೂಲಗಳನ್ನ ಹುಡ್ಕೋಬೇಕಾಗತ್ತೆ. ಈ ನಡುವೆ ಏನಂತಂದ್ರೆ ಈ ಬಾರಿ ಚೆನ್ನಾಗಿ ಮಳೆ ಆದ್ರೆ ತೊಗರಿ ಬೆಳಿಬೇಕು ಅಂತ ಹೇಳಿ ಒಂದು ಕನಸನ್ನ ಕಟ್ಟಿರ್ತಾರೆ. ಅಂತ ರೈತರಿಗೆ ಏನಂದ್ರೆ ಬೀಜದ ದರ ಹೆಚ್ಚಳ ಆಗಿರುವಂತದ್ದು ಶಾಕ್ ಅನ್ನ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗತ್ತೆ. ಮತ್ತೊಂದು ಕಡೆಗೆ ರೈತರು ಈಗ ಹೇಳ್ತಾ ಇರುವ ಏನಂತ ಹೇಳಿದ್ರೆ ಪ್ರಗತಿ, ನಮಗೆ ಬೀಜದ ದರ ಸ್ವಲ್ಪ ಕಡಿಮೆ ಆದ್ರೆ, ಯಾಕಂದ್ರೆ ಗೊಬ್ಬರ ದರ ಬರುತ್ತೆ, ಗೊಬ್ಬರ ಹಾಕ್ಬೇಕಾಗತ್ತೆ, ಗೊಬ್ಬರ ದರನೂ ಕೂಡ ಹೆಚ್ಚಾಗ್ತಾ ಇದೆ. ಮತ್ತೊಂದು ಕಡೆಗೆ ಬೀಜದ ದರ ಒಂದ್ ಸ್ವಲ್ಪ ಕಡಿಮೆ ಆದ್ರೆ, ಕಳೆದ ಬಾರಿಗಿಂತ ಕಡಿಮೆ ರೇಟ್ಗೆ ನಮಗೆ ಏನಾದ್ರು ಬೀಜವನ್ನ ಕೊಟ್ರೆ ಅನುಕೂಲವಾಗುತ್ತೆ. ಇಲ್ಲದೆ ಹೋದ್ರೆ ಒಂದು ಕಡೆ ಬರದ ಶಾಕ್ ಇದೆ, ನೀರೇ ಇಲ್ಲ, ಭೂಮಿಗಳ ಬಂಜರಾಗ್ತಾ ಇದಾವೆ. ಮತ್ತೊಂದು ಕಡೆ ಈ ಬಾರಿ ಒಂದ್ ಸ್ವಲ್ಪ ಮಳೆ ಆಗ್ತಾ ಇದೆ ಅನ್ನುವಾಗ್ಲೇನೆ ನೀವು ಬೀಜದ ದರವನ್ನ ಹೆಚ್ಚು ಮಾಡಿಬಿಟ್ರೆ ನಮ್ಮ ಪರಿಸ್ಥಿತಿ ಹೇಗೆ ಅನ್ನೋ ಒಂದು ಆಕ್ರಂದ ಮತ್ತೊಂದು ಕಡೆ ಆಕ್ರೋಶವನ್ನು ಕೂಡ ವಿಜಯಪುರದಲ್ಲಿ ರೈತರು ಹೊರಾಗ್ತಾ ಇದ್ದಾರೆ.
Right, ಎಸ್ ಷಡಕ್ಷರಿ.
ಪ್ರಗತಿ.
ಹಾಗೆ ಗದಗದಿಂದ ಗಿರೀಶ್ ಮತ್ತು ಯಾದಗಿರಿಯಿಂದ ಪರಶುರಾಮ್ ಕೂಡ ಜಾಯ್ನ್ ಆಗಿರುವಂತದ್ದು ಡೀಟೇಲ್ಸ್ ಕೊಡೋದಕ್ಕೆ. ಗದಗದ ಚಿತ್ರಣ ಪಡೆಯೋದಾದ್ರೆ ಗಿರೀಶ್, ಈಗ ರೈತ ಸಂಪರ್ಕ ಕೇಂದ್ರಗಳಿಗೆ ಹೋದ್ರೂ ಕೂಡ ಅಲ್ಲೂ ಸಮಸ್ಯೆಗಳು ತಂದೊಡ್ತಾ ಇದೆ, ರೈತರು ನಿಜಕ್ಕೂ ಕೂಡ ಶಾಕ್ ಒಳಗಾಗಿದ್ದಾರೆ. ಗದಗದಲ್ಲಿ ಹೇಗಿದೆ ಪರಿಸ್ಥಿತಿ? 60% ಏರಿಕೆ ಆಯ್ತು ಅಂತಂದ್ರೆ ರೈತ ಎಲ್ಲಿಗೆ ಹೋಗ್ಬೇಕು ಅಂತ?
ಎಸ್ ಪ್ರತಿಮಾ, ಅಂದ್ರೆ ಮುಂಗಾರು ಪೂರ್ವವಾಗಿ ಒಂದ್ ರೀತಿಯ ಒಳ್ಳೆ ವಾತಾವರಣ ಸೃಷ್ಟಿಯಾಗಿತ್ತು, ಒಂದ್ ರೀತಿ ಒಳ್ಳೆ ಮಳೆ ಕೂಡ ಆಗಿತ್ತು. ಆದ್ರೆ ರೈತರಿಗೆ ಮಾತ್ರ ಇದು ಖುಷಿ ತರೋದ್ರ ಬದ್ಲಿ ಒಂದ್ ರೀತಿಯ ಸಂಕಷ್ಟವನ್ನ ತಂದು ಒಡ್ಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ 3 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ಬೆಳೆಯನ್ನ ಬೆಳೆಯಲಾಗುತ್ತೆ. ಅದರಲ್ಲಿ 1 ಲಕ್ಷ ಹೆಸರನ್ನ ಬೆಳೀತಾರೆ. ಅದರಲ್ಲಿ ಈಗ ಹೆಸರನ್ನ ಬೆಳಿಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡು ರೈತರೇನು ಹೋಗ್ತಾ ಇದ್ದಾರೆ, ಅವರಿಗೆ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಬಾರಿ 630 ರೂಪಾಯಿ ಏನು ದರವನ್ನ ಕೊಟ್ಟು ಬೀಜವನ್ನ ಖರೀದಿ ಮಾಡಿದ್ರು, ಹೆಸರು ಬೀಜವನ್ನ. ಅದು ಈ ಬಾರಿ 930, ಅಂದ್ರೆ 48% ನಷ್ಟು ಹೆಚ್ಚಿಗೆ ಆಗಿದೆ. ಇದೆಲ್ಲ ಒಂದ್ ರೀತಿಯ ರೈತರ ನಷ್ಟಕ್ಕೆ ದೂಡಿದೆ ಅಂತ ಹೇಳ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಅಂದ್ರೆ ಅತಿ ಹೆಚ್ಚು ಹೆಸರನ್ನ ಬೆಳೀತಾರೆ. ಅದರ ಜೊತೆಗೆ ತೊಗರಿ ಆಗಿರಬಹುದು, ತೊಗರಿಯ ಜೊತೆಗೆ ಜೋಳ, ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಅತಿ ಒಂದು ಪ್ರಮುಖವಾದಂತಹ ಬೆಳೆ ಜೋಳ. ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಉಪಯೋಗ ಅಂತಹ ಜೋಳ ಕೂಡ ದರ ಹೆಚ್ಚಿಗೆ ಆಗಿದೆ. ಎಲ್ಲೋ ಒಂದ್ ರೀತಿ ಸಬ್ಸಿಡಿ ರೈತ ಸಂಪರ್ಕ ಕೇಂದ್ರದಲ್ಲಿ 120 ರೂಪಾಯಿ, 180 ರೂಪಾಯಲ್ಲಿ ಒಂದು ಸಬ್ಸಿಡಿಯನ್ನ ಕೊಡ್ತಾರೆ. ಅಂದ್ರೆ 5 ಕೆಜಿಯ ಹೆಸರನ್ನ ಖರೀದಿ ಮಾಡಿದ್ರೆ 630 ರೂಪಾಯಿ ಏನ್ ಬೀಳುತ್ತೆ, ಅದಕ್ಕೆ ಸಬ್ಸಿಡಿಯನ್ನ ಸೇರಿಸಿ ಏನು ಕೊಡ್ತಾ ಇದ್ರು, ಅದು 400-500 ರೂಪಾಯಿ ಏನ್ ಬೀಳ್ತಾ ಇತ್ತು, ಆಗ 800 ರೂಪಾಯಿ ಬೀಳ್ತಾ ಇದೆ. ಹೀಗಾಗಿ ರೈತರು ಆತಂಕಕ್ಕೆ ಈಡಾಗಿದ್ದಾರೆ. ಅಂದ್ರೆ ಈಗಾಗ್ಲೇ ನಾವು ಬರದಿಂದಾಗಿ ಸಂಕಷ್ಟದಲ್ಲಿದ್ದೇವೆ. ಏನು ಸರ್ಕಾರ ಬೀಜದ ದರವನ್ನ ಏನು ಕಡಿಮೆ ಮಾಡ್ಬೇಕಾಗಿತ್ತು, ಅದನ್ನ ಹೆಚ್ಚಿಗೆ ಮಾಡ್ತಾ ಇದೆ.
ರೈಟ್,
ಓಕೆ
ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಕಳೆದ ಬಾರಿ ಇದನ್ನೇ ಅವರು ಹೇಳ್ತಾ ಇದ್ದಾರೆ, ಕಳೆದ ಬಾರಿ ಮಳೆ ಆಗದೆ ಇರೋ ಹೆಚ್ಚಿಗೆ ಆಗಿದೆ, ಬೀಜದ ದರದಲ್ಲಿ ಹೆಚ್ಚಿಗೆ ಆಗಿದೆ. ಇದನ್ನ ಸರ್ಕಾರದ ಮಟ್ಟದಲ್ಲಿ ಅಂದ್ರೆ ಬೀಜ ನಿಗಮದಿಂದ ಈ ದರ ನಿಗದಿ ಆಗಿದೆ, ಸ್ಥಳೀಯ ಮಟ್ಟದಲ್ಲಿ ಏನು ಬದಲಾವಣೆ ಆಗಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಓಕೆ ಓಕೆ ಗಿರೀಶ್, ಇನ್ನ ಯಾದಗಿರಿಯಲ್ಲೂ ಸಹ ಬಿತ್ತನೆ ಬೀಜದ ಬೆಲೆ ಏರಿಕೆ ಆಗಿದೆ. ಪರಶುರಾಮ್, ಅಲ್ಲಿ ರೈತರು ಏನ್ ಹೇಳ್ತಾ ಇದ್ದಾರೆ? ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಎಷ್ಟು ಹೆಚ್ಚಳ ಆಗಿದೆ ಬೆಲೆಗಳು?
ಏನು ಯಾದಗಿರಿ ಜಿಲ್ಲೆ ಈಗಾಗಲೇ ಸಾಕಷ್ಟು ರೀತಿಯಿಂದ ಭೀಕರ ಬರಗಾಲ ತತ್ತರಿಸಿ ಹೋಗಿರ್ತಕ್ಕಂಥದ್ದು. ಇದರ ನಡುವೆ ಈಗ ಸರ್ಕಾರದಿಂದ ಮತ್ತೊಂದು ಶಾಕ್ ಅನ್ನದಾತರಿಗೆ ಎದುರಾಗಿರ್ತಕ್ಕಂದ್ರೆ, ಪ್ರಮುಖವಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಭತ್ತ, ತೊಗರಿ ಹಾಗೂ ಸಜ್ಜೆ ಬೆಳೆಯನ್ನು ರೈತರು ಹೆಚ್ಚೆಚ್ಚಾಗಿ ಬೆಳಿತಾರೆ. ಆ ಒಂದು ಸಜ್ಜೆ ಇರ್ಬೋದು ಮತ್ತು ಭತ್ತ ಹಾಗೂ ಈ ಒಂದು ತೊಗರಿ ಬೆಲೆಯ ಒಂದು ಬೀಜದ ಬೆಲೆ ಗಗನಕ್ಕೆ ಇರ್ತಕ್ಕಂಥದ್ದು. ಸುಮಾರು 50% ಗಿಂತ ಹೆಚ್ಚಾಗಿ ಬೀಜದ ಬೆಲೆಗಳು ಏರಿಕೆ ಆಗಿರ್ತಕ್ಕಂಥದ್ದು. ಅಂದ್ರೆ ಈಗ ಭತ್ತದ ತಳಿ ಆಗಿರ್ತಕ್ಕಂಥ BPT ಕಳೆದ ವರ್ಷ 4050 ರೂಪಾಯಿ ಪ್ರತಿ ಕ್ವಿಂಟಲ್ ಇದ್ರೆ ಈ ವರ್ಷ 5650 ರೂಪಾಯಿಗೆ ಇರ್ತಕ್ಕಂಥದ್ದು. ಜೊತೆಗೆ ತೇಲಾಂಶ ಕೂಡ 3500 ಇದ್ರೆ ಈ ಬಾರಿ 4750 ರೂಪಾಯಿ ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಪ್ರಮುಖವಾಗಿ RNR ತಳಿ ಕೂಡ 5050 ರೂಪಾಯಿ ಕಳೆದ ಬಾರಿ ಪ್ರತಿ ಕ್ವಿಂಟಲ್ ಇದ್ರೆ ಈ ವರ್ಷ ಅವರು ಕೂಡ ಏನೋ 6100 ರೂಪಾಯಿ ಕೂಡ ಆಗಿರ್ತಕ್ಕಂಥದ್ದು. ಇದೇ ರೀತಿಯಿಂದ ಕೂಡ ಏನು ಸಜ್ಜೆ ಬೆಲೆ ಕೂಡ ಅಂದ್ರೆ ಪ್ರತಿ ಕ್ವಿಂಟಲ್ಗೆ 13,000 ರೂಪಾಯಿ ಇತ್ತು.
Okay,
ಆದ್ರೆ ಈ ಬಾರಿ 26,500 ರೂಪಾಯಿ ಏರಿಕೆ ಆಗಿರ್ತಕ್ಕಂಥದ್ದು. ತೊಗರಿ ಬೆಲೆ ತೊಗರಿ ಬೀಜ ಆಗಿರ್ತಕ್ಕಂತಹ ಒಂದು TSTR ಅಂತಕ್ಕಂತಹ ಒಂದು ತಳಿ ಕಳೆದ ವರ್ಷ 13,000 ಇತ್ತು, ಈ ಬಾರಿ 17,000ಕ್ಕೆ ಏರಿಕೆ ಆಗಿರ್ತಕ್ಕಂಥ. ಈ ರೀತಿ ಅಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಯಿಂದ ರೈತರು ಬಳಲ್ತಾ ಇದ್ರೆ ಸರ್ಕಾರ ಮಾತ್ರ ಯಥೇಚ್ಛವಾಗಿ ಬೀಜದ ಬೆಲೆಯನ್ನು ಏರಿಕೆ ಮಾಡುವುದರ ಮೂಲಕವಾಗಿ ರೈತರಿಗೆ ಮತ್ತೊಂದು ಬರೆ ಎಳೆದಂತಾಗಿರ್ತಕ್ಕಂಥದ್ದು. ಇದರ ವಿರುದ್ಧ ಕೂಡ ಸಾಕಷ್ಟು ರೈತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು Pragathi.
yes, thank you, thank you. ತಮಗೆಲ್ರಿಗೂ ಕೂಡ ಧನ್ಯವಾದ ಸಾಕಷ್ಟು ಮಾಹಿತಿ ನೀಡಿದ್ದಕ್ಕೆ. ಈ ಜಿಲ್ಲೆಗಳಲ್ಲಷ್ಟೇ ಅಲ್ಲ, ರಾಜ್ಯದ ಇನ್ನೂ ಹಲವು ಜಿಲ್ಲೆಗಳಲ್ಲಿ ಇದೇ ಪರಿಸ್ಥಿತಿ. ಈಗ ಮುಂಗಾರು ಕೈ ಕೊಡುತ್ತಾ ಕೈ ಹಿಡಿಯುತ್ತಾ ಅನ್ನೋದ್ರ ಬಗ್ಗೆ ಒಂದು ಕಡೆ ಚಿಂತನೆ ಇದೆ, ಚಿಂತೆ ಕಾಡ್ತಾ ಇದೆ ರೈತರಿಗೆ. ಅದರ ಮಧ್ಯೆ ಈ ರೀತಿ ಬಿತ್ತನೆ ಬೀಜದ ದರ 60% ಏರಿಕೆಯಾದ್ರೆ ರೈತರಿಗೆ ನಿಜಕ್ಕೂ ಗಾಯದ ಮೇಲೆ ಬರೆ ಎಳೆದಂತೆ. ಸರ್ಕಾರ ಏನ್ ಮಾಡುತ್ತೆ ನೋಡೋಣ, ಸಹಕಾರ ಕೊಡುತ್ತಾ ಇದರ ಕಣ್ ತೆರೆಸಬೇಕು ಅಂತಲೇ Asianet ಸುವರ್ಣ ನ್ಯೂಸ್ ಈ ಸುದ್ದಿಯನ್ನ ವಿಸ್ತೃತವಾಗಿ ನಿಮ್ಮೆದುರಿಗಿಡ್ತಾ ಇರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.